ಹೊಸನೇ ಇಲ್ಲ ಅಲ್ಲ ಮುಚ್ಚಿನ ಐತೆ ಅದು ಬದ್ಲಿ ಮಾಡಿದ್ವಿ ಅಷ್ಟೇ ಮತ್ತೆ ಪ್ರಾರಂಭ ಮಾಡಿದೀವಿ ಯಾಕಂದ್ರೆ ಬಹಳಷ್ಟು ಕಡೆ ಹೋಗ್ಲಿಕ್ಕೆ ಆಗೋಲ್ಲ ರಸ್ತೆ ಮೂಲಕ ಸೊ ಹೆಚ್ಚು ಕಾರ್ಯಕ್ರಮ ಅಟೆಂಡ್ ಮಾಡಬೇಕು ಸೊ ಅದು ಪಕ್ಷದ ಕಾರ್ಯಕ್ರಮ ಇರ್ಬೋದು ಅಥವಾ ಇಲಾಖೆ ಇರ್ಬೋದು ಅಥವಾ ಇರ್ಬೋದು ಸೊ ಇದೊಂದು ಎಲ್ಲ ಕಡೆ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ ಆ ದೃಷ್ಟಿಯಿಂದ ಅದನ್ನ

ಊರಿಗೆ ಹೋಗ್ತಾ ಇದ್ದೀವಿ ನಾವು ಆದರೂ ಸ್ವಾಮೀಜಿ ಅವ್ರು ಎರಡು ಸ್ವಾಮೀಜಿ ಅವರಿಗೆ ರಸ್ತೆಗಳಿಂದ ಸ್ಯಾಂಕ್ಷನ್ ಮಾಡಿದ್ದೀವಿ ಆದ್ರೆ ಪೂಜೆ ಮಾಡ್ಬೇಕಂತ ಅವರು ಕೂಡ ಇನ್ವೈಟ್ ಮಾಡಿದ್ರು ಎಲ್ಲ ಶಾಸಕರು ಕೂಡ ಬೆಂಗಳೂರಿಂದ ಬಂದು ಪೂಜೆಯನ್ನು ನೆರೆಸ್ತೀವಿ ಅಷ್ಟೆ ಹಾಂ ಸಿದ್ದರಾಮಯ್ಯವ್ರನ್ನ ಮತ್ತಷ್ಟು ಗಟ್ಟಿ ಮಾಡಿತ್ತು ಚರ್ಚೆ ಇಲ್ಲ ಗಟ್ಟಿ ಮಾಡೋ ಪ್ರಶ್ನೆ ಎಲ್ಲ ಗಟ್ಟಿ ಇದಾರೆ ಸಿದ್ದರಾಮಯ್ಯವರು ಅದೇನು ಪ್ರಶ್ನೆ ಇಲ್ಲ ಸೊ ಅದೊಂದು ನಮಗೆಲ್ಲ ಕಾಂಗ್ರೆಸ್ಗಿರೋ ಪಾಠ ಅದು ಅದನ್ನು ನೋಡಿ ಎಚ್ಚೆತ್ತುಕೊಳ್ಬೇಕು ನಾವು ಎಲ್ಲಿ ಲೋಪದ ಕರ್ನಾಟಕದಲ್ಲಿ ಸುವರ್ಣೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು ಡಿಲೀಟ್ ಮಾಡಿದ್ರು ಇದೇ ಇದೆ ಅದನ್ನು ಕೂಡ ಮೊದಲಿಂದ ಆರೋಪ ಮಾಡಿ ಮಾಡೇ ಮಾಡ್ತಿದ್ದಾರೆ ಅದಕ್ಕೂ ಚುನಾವಣೆ ಆಯೋಗ ಅದಕ್ಕೆ ಉತ್ತರ ಕೊಡಬೇಕು ಸಮರ್ಥವಾಗಿ ಏನು ಕೇಳಿದ್ದಾರೆ ಕಾಂಗ್ರೆಸ್ನವರು ಅದಕ್ಕೆ ಉತ್ತರ ಕೊಟ್ಟರೆ ಸರಿ ಹೋಗುತ್ತದೆ ಅಷ್ಟೇ ಮೊದ್ಲಿಂದ ಸಂಘಟನೆಯನ್ನು ಮಾಡಬೇಕು ಎಲ್ಲ ಮತಗಳು ಯಾವುದೇ ಚುನಾವಣೆಗೆ ಗೆಲ್ಲಬಹುದು ಮಾತಿನ ಹೇಳ್ತಾ ಅದೇ ಪ್ರಯೋಗ ಮಾಡಬೇಕಂತ ಅಲ್ಲ ಬಿಹಾರ್ ಚುನಾವಣೆಗೆ ಕರ್ನಾಟಕ ಹೋಲಿಸ್ಲಿ ಆಗೋಲ್ಲ ಇದು ಬೇರೆ ಇಲ್ಲಿ ಮನಸ್ಥಿತಿಗಳು ಇಲ್ಲಿ ಹೊಂದಾಣಿಕೆ ಬೇರೆ ಇದೆ ಸೊ ಅಲ್ಲಿ ಅಂತ ಇಲ್ಲಿ ಸೋಲಿಕ್ಕಾಗಲ್ಲ ಡಿಫ್ರೆಂಟ್ ಆಗಿದೆ ಇದು ಈ ಸ್ಟೇಟು ಸಂಘಟನೆ ಇಲ್ಲಿ ಅದಾಗೆ ಹೆಚ್ಚು ಮತ್ತಿದೆ ಇದೆ ಕೂಡಿಸ್ಲಿಕ್ಕೆ ಆಗಲ್ಲ ಅಭಿವೃದ್ಧಿ ಬಿಹಾರ್ನಲ್ಲಿ ಎಲ್ಲರನ್ನು ಒಗ್ಗೂಡಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ ಆದರೆ ಇಲ್ಲ ಇಂಥ ಅವಕಾಶಗಳು ಇದೆ ಕರ್ನಾಟಕದಲ್ಲಿ ಅಂತ ಮಾಡೋಣ ಮುಂದಿನ ಸಿ ಎಂ ಬದಲಾವಣೆ ಆದರೆ ಹಿಂದದವರಿಗೆ ಅಥವಾ ದಲಿತರಿಗೆ ಸ್ಥಾನ ಕೊಡಬೇಕು ಅನ್ನೋದೊಂದು ಆಗ್ರಹ ಸರ್ ಇಲ್ಲ ಇಲ್ಲ ಅದು ಅದ್ಯಾವುದು ಈಗ ಚರ್ಚೆನೇ ಇಲ್ಲ ಸಿ ಎಂ ಅವರು ಈ ಥರ ತವರು ಹೇಳಿದ್ದಾರೆ ಎಲ್ಲರೂ ಹೇಳಿದ್ದಾರೆ ಇನ್ನು ಹೇಳಿದ ಮೇಲೆ ಅದ್ರ ಮೇಲೆ ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ ಅವರು ಹೇಳಿದಾರಲ್ಲ ಸಿ ಎಂ ಅವ್ರು ನಾನೇ ಇದು ಇರ್ತಾರೆ ಅಂತ ಇನ್ನು ಬದಲಾವಣೆ ಮಾಡೋರು ಯಾರು ಅವರೇ ಅವರೇ ಹೇಳಿದಾರಲ್ಲ ಅದಕ್ಕೆ ಗೊತ್ತಿಲ್ಲ ಅದು ವರಿಷ್ಠರೇ ತೀರ್ಮಾನ ಮಾಡಬೇಕು ಡೆಲ್ಲಿಗೆ ಹೋಗ್ತಾನೆ ಇರ್ತೀವಿ ಮಂತ್ರಿಗಳು ನಮ್ಮ ಕೆಲಸ ಇರ್ತಾವ ಅದಕ್ಕೂ ಅದಕ್ಕೂ ಏನು ಸಂಬಂಧ ಇಲ್ಲ ಹೋಗ್ತಾನೆ ಇರ್ತೀವಿ ಮಾಡ್ತಾರೆ ಶಪಲ್ ಮಾಡ್ಲಿಕ್ಕೆ ನಾವು ಅಧ್ಯಕ್ಷರಲ್ಲ ಸಿಎಂ ಅಲ್ಲ ಅವ್ರು ಮಾಡ್ಕೋತಾರೆ ಅವ್ರು ಕೈರ್ತಾರೆ ಅವ್ರು ಮಾಡ್ಕೋತಾರೆ ಅದು ನಮ್ಮ ಅಪ್ಪಿಗೆ ಬರೋಲ್ಲ ಸಂಪುಟ ಪುನಾರಚನೆ ಆದ್ರೆ ವಾಲ್ಮೀಕಿ ಸಮುದಾಯಕ್ಕೆ ಹೇಳಿದ ಕೊಡ್ಬೇಕಂತ ಹೇಳಿದ್ವಿ ಈಗೂ ಕೂಡ ಒತ್ತಾಯ ಮಾಡ್ತೀವಿ ಎರಡಂತಿ ಕೊಡಲೇಬೇಕು ಯಾಕಂದ್ರೆ ನಮ್ಮ ಸಮುದಾಯದ ಅದು ಪಾಲಿತ್ತು ಈಗ ಅವ್ರಿಗೆ ಕೊಟ್ರೆ ಒಳ್ಳೇದಾಗ ಯಾರು ಕುಡ್ದು ಬಿಡದು ಅದು ವರಿಷ್ಠ ತೀರ್ಮಾನ ಮಾಡ್ತಾರೆ ನಾವು ಡಿಮಾಂಡ್ ಮಾಡೋರು ಅಷ್ಟೇ ಅಷ್ಟೇ ಅಂದ್ಬಿಟ್ಟೇನಿಲ್ಲ ಚರ್ಚೆ ಮಾಡಿರ್ಬೋದು ಇದೇ ಬಿಆರ್ ಚುನಾವಣೆ ಇರಬಹುದು ಇಷ್ಟಾಂತರ ಆಗ್ಲಿಕ್ಕೆ ಏನಂತ ಚರ್ಚೆ ಯಾಕೆ ಆಗಲೇಬೇಕಲ್ಲ ಬರೀ ಗೆದ್ದಕ್ಕೆ ಚರ್ಚೆ ಆಗಬಾರ್ದು ಸೋತಲ್ಲಿ ಕೂಡ ಚರ್ಚೆ ಹಾಕ್ಸೋತಿವ ಅಂತ ಅದು ಬಹಳ ಮುಖ್ಯ ಅದೇ ಅದ್ರಲ್ಲಿ ಒಪ್ಕೊಳ್ಳೇಬೇಕು ಆಗಿದ್ದ ಎಲ್ಲರಿಗೂ ನಮ್ಮ ಮುಂದಿದೆ ಅದು ಯಾಕೆ ಆಗಿದೆ ಅನ್ನೋದನ್ನು ಚರ್ಚೆ ಆಗ್ಬೇಕಾದ್ರೆ ಇಲ್ಲ ಗ್ಯಾರಂಟಿ ಇಲ್ಲೇ ಇಲ್ಲ ನಮ್ಮ ಸರ್ಕಾರ ಇಲ್ಲವೇ ಇಲ್ಲ ಸರ್ಕಾರ ಅವ್ರದಿತ್ತು ಅವ್ರು ಗ್ಯಾರಂಟಿ ಘೋಷಣೆ ಮಾಡಿದ್ರು ಜಾರಿ ಕೂಡ ಮಾಡಿದ್ರು ಹೀಗಾಗಿ ಅವರು ಸಕ್ಸಸ್ ಆಗಿ ನೋಡೋಣ ಅದು ವರಿಷ್ಠ ತೀರ್ಮಾನ ಮಾಡ್ಬೇಕು ಅದನ್ನ ಏನ್ ಮುಂದುವರಿಸ್ತಾರ ಏನ್ ಮಾಡ್ತಾರಂತ ಅಂತ ಕಾದ್ ನೋಡೋಣ ಎಲ್ಲ ಕಡೆ ಕಡೆ ಹಾಗೆ ಇಲ್ಲ ಅದ್ರ ಬಗ್ಗೆ ಏನು ಹೇಳಿಕ್ಕಾಗ್ಲಿಲ್ಲ